Audio Jungle.
Arun Kumar ಅಂತ ನಾನು ಅಖಿಲ ಕರ್ನಾಟಕ ಡಾಕ್ಟರ್ ಸುಭಾಷ್ ಭರಣಿ ಅಭಿಮಾನಿಗಳ ಸಂಘದ ಬೆಂಗಳೂರು ನಗರ ಅಧ್ಯಕ್ಷ. ನಾನು ಬಂದು ವಾಸವಾಗಿರೋದು ಸಂಪಂಗಿರಾಮನಗರದಲ್ಲಿ ವಾಸವಾಗಿದ್ದೇನೆ. ನನಗೆ ಸುಮಾರು ಒಂದು ಟೂ ತೌಸಂಡ್ ಒನ್ ಎರಡು ಸಾವಿರದ ಒಂದನೇ ಇಸ್ವಿಯಿಂದ ನಾನು ನಮ್ಮ ಸುಭಾಷ್ ಭರಣಿ ಸಾಹೇಬ್ರ ಜೊತೆಲಿದ್ದೀನಿ. ಮತ್ತು ಇವರಿಂದ ಕೆಲವೊಂದು ಜನಗಳಿಗೆಲ್ಲ ಭಾರಿ ಒಳ್ಳೆಯದ ಒಳ್ಳೆಯದಾಗಿದೆ. ಅಧಿಕಾರದಲ್ಲಿದ್ದಾಗ ಸಾಹೇಬರು ತುಂಬ ಜನಕ್ಕೆ, ಬಡವರಿಗೆಲ್ಲ ಸಹಾಯ ಮಾಡಿದ್ದಾರೆ. ಮತ್ತು ಕೆಲವರು ಕೆಲಸ ಇಲ್ದಿರೋರಿಗೆಲ್ಲ ಕೆಲಸ ಕೊಡಿಸುವಂಥ ಸನ್ನಿವೇಶಗಳಲ್ಲಿ ಅವ್ರ ಕೈಯಲ್ಲಿ ಏನು ಸಹಾಯ ಮಾಡೋದಕ್ಕಾಗುತ್ತೋ ಅಂಥ ಸಹಾಯ ಸಹಾಯ ಎಲ್ಲ ಮಾಡಿದ್ದಾರೆ. ನಾವು ಇವ್ರ ಜೊತೆಲಿರೋದ್ರಿಂದ ತುಂಬ ಹೆಮ್ಮೆಯಿಂದ ಇವ್ರ ಬಗ್ಗೆ ನಾವು ಹೇಳ್ಕೊಬೇಕು ಅಂತ ಅಂದ್ಬಿಟ್ಟು ಆಸೆ ಪಡ್ತೀವಿ. ಇವರಂಥ ನಿಷ್ಠಾವಂತ ಅಧಿಕಾರಿಗಳು ನಾವು ನೋಡೋದು ತುಂಬ ಕಡಿಮೆ ಪೊಲೀಸ್ ಅಧಿಕಾರಿಗಳಾಗಿ. ಇವತ್ತಿನ ಪೊಲೀಸ್ ಇಲಾಖೆಯಲ್ಲಿ ಇಂಥ ಅಧಿಕಾರಿಗಳು ಸಿಗೋದು ತುಂಬ ಕಡಿಮೆ. ಮತ್ತು ಈ ರೀತಿಯಲ್ಲಿ ಒಳ್ಳೆತನದಿಂದ ಬಡವರಿಗೆ ಸಹಾಯ ಮಾಡೋದು ಎಲ್ಲ ತುಂಬ ಕಡಿಮೆ ಜನ ಇದ್ದಾರೆ. ನನಗೆ ತಿಳಿದಂಗೆ, ನಾನು ಕಣ್ಣಾರೆ ನೋಡಿರೋ ಅಂಥದ್ರಲ್ಲಿ ನಮ್ಮ ಒಂದು ಸಂಘಟನೆಯಲ್ಲಿ ಹೃದಯ ಚಿಕಿತ್ಸೆಗಾಗಿ ನಮ್ಮ ಭರಣಿ ಸಾಹೇಬರ ಅಭಿಮಾನಿಗಳ ಸಂಘದ ವತಿಯಿಂದ ಹೃದಯ ಚಿಕಿತ್ಸೆಗಾಗಿ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಡೊನೇಷನ್ ಆಗಿ ಕೊಟ್ಟಿದ್ದಾರೆ. ಮತ್ತು ಕೆಲವರಿಗೆಲ್ಲ ಹೃದಯ ಹಾರ್ಟ್ ಹಾರ್ಟ್ ಇಶ್ಯೂ ಮತ್ತು ಹಾರ್ಟ್ ಡಿಸೀಸ್ ಇರೋಂಥವ್ರಿಗೆಲ್ಲ ಆಪ್ರೇಷನ್ಗಳು ಮಾಡೋದಕ್ಕೆಲ್ಲ ಸಹಾಯ ಮಾಡಿದ್ದಾರೆ. ಕಷ್ಟದಲ್ಲಿರೋ ಜನಗಳೆಲ್ಲ ತುಂಬ ಒಳ್ಳೆಯ ರೀತಿಯಾಗಿ ಸಹಾಯ ಪಡೆದುಕೊಂಡಿದ್ದಾರೆ. ಮತ್ತು ಇದೇ ರೀತಿಯಲ್ಲಿ ಜನಗಳು ವರ್ಷ ವರ್ಷವಾಗಿ ಇನ್ನೂ ಜನ ಇಲ್ಲಿ ಬರ್ತಾ ಹುಟ್ಟಿದ ಹುಟ್ಟಿದ ಹಬ್ಬ ಶುಭಾಶಯ ಕೋರೋದಕ್ಕೆ ದಿನ ಜನ ಜಾಸ್ತಿ ಆಗ್ತಾನೆ ಇದ್ದಾರೆ, ಕಡಿಮೆ ಅಂತೂ ಆಗ್ತಾ ಇಲ್ಲ. ಯಾಕಂದರೆ ಅಭಿಮಾನಿಗಳು ಈ ಥರ ಸಾಹೇಬ್ರಿಗೆ ನಮ್ಮ ಸಾಹೇಬರು ಅಂತ ಅಂದ್ಬಿಟ್ಟು ಹುಡ್ಕೊಂಬರೋ ಅಂಥ ಜನಗಳು ತುಂಬ ಜನ ಇದ್ದಾರೆ.
ಸರ್, ನಮಸ್ಕಾರ ಸರ್.
ಒಂದು ಸಲ ಈ ಹದಿನಾಲ್ಕನೇ ತಾರೀಕು ಸಂಜೆ ಈ ಸಂಜೆ ಈ ಸಂಜೆ ವಾಣಿ ಅನ್ನೋದು ಪತ್ರಿಕೆಯಲ್ಲಿ ತಿಳಿಸ್ತೀವಿ, ಜನಗಳಿಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು.
Wish you happy new year, happy and many happy returns of the day. So Subhash Bharani sir is a is a good person as a human being, and he worked a lot for our, especially our community.
ಜನಗಳು ತಿಳ್ಕೊಂಡಿರೋ, ನೋಡಿರೋರು ಮತ್ತು ನೆನಪಲ್ಲಿ ಇಟ್ಕೊಂಡಿರೋರು ತುಂಬ ಜನ ಬಂದು ಸಾಹೇಬರು ಈ ಥರ ಬಂದು ಶುಭ ಕೋರಿದ್ದಾರೆ. ಈಗ ಸಾಹೇಬರು
So we are very thankful to each and every aspect of services.
ನಿವೃತ್ತರಾದ್ಮೇಲೂ ನಾನು ನೋಡಿರಂಗೆ ಒಬ್ಬರು Police ಇಲಾಖೆಯಲ್ಲಿ
Okay.
ನಿಮ್ಮ ನಿಮ್ಮ ಇಂಟ್ರೊಡಕ್ಷನ್.
ಮತ್ತು ಅಧಿಕಾರದಲ್ಲಿ ಇದ್ದಂಥ ಒಬ್ಬರು ಇನ್ಸ್ಪೆಕ್ಟ್ರನ್ನೇ
ನಮ್ಮ ಇಂಟ್ರಡಕ್ಷನ್, ನಾನು doc Doctor Chinnaiah, brother of Doctor Venkataiah I A S.
Nelamangala ಜಾಗದಲ್ಲಿರೋಂಥವ್ರಿಗೆ ಒಂದು ತೊಂದರೆ ಆಗಿತ್ತು.
I am a professor, Oxford Medical College, general surgery.
ಲೋಕಲಲ್ಲಿರೋ ಅಂಥ ರೌಡಿಗಳು ಎಲ್ಲ ಬಂದು ಅವರು ಮನೆ ಕಟ್ಟೋ ಅಂಥ ಸಂದರ್ಭದಲ್ಲಿ ಬಂದು ಆ ಮನೆ ಎಲ್ಲ ಹೊಡೆದಾಕಿದ್ರು. ಮತ್ತು ಅವ್ರಿಗೆ ತುಂಬಾ ತೊಂದರೆ ಕೊಟ್ಟು ಎದುರಿಸ್ತಾ ಇದ್ರು. ಆ ಟೈಮಲ್ಲಿ ಬಂದು ನಮ್ಮ ಭರಣಿ ಸಾಹೇಬ್ರಿಗೆ, ಸರ್, ನನಗೆ ಈ ಥರ ತೊಂದರೆ ಆಗಿದೆ ಅಂತ ಅಂದ್ಬಿಟ್ಟು ಹೇಳಿದರು. ಆಗ ನಮ್ಮ ಸಾಹೇಬರು I G ಆಗಿದ್ದಂಥ ಅರುಣ್ ಚಕ್ರವರ್ತಿ ಸಾಹೇಬ್ರಿಗೆ ಫೋನ್ ಮಾಡಿ ಹೇಳಿದ ಕೂಡಲೇ ಅವರು ಒಂದು ತಂಡವನ್ನು ರಚಿಸಿ, ಒಂದು ರಿಸರ್ವ್ ಬಸ್ ಕಳಿಸಿ, ಆ ಜಾಗದಲ್ಲಿರೋಂಥ ರೌಡಿಗಳನ್ನೆಲ್ಲ ಮಟ್ಟ ಹಾಕಿ ಎಲ್ಲರಿಗೂ ಜೈಲು ಕಳಿಸೋ ಅಂಥ ಕೆಲಸ ಮಾಡಿ ಅವ್ರಿಗೆ ಒಳ್ಳೆಯದಾಗೋ ರೀತಿಯಲ್ಲಿ ಸಹಾಯ ಮಾಡೋರು. ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರೋರಿಗೆ ಹೆಸರು ಬಂದು ಗೋವಿಂದರಾಜ್ ಅಂತ ಅಂದ್ಬಿಟ್ಟು.
Today is my father, Doctor Subhash Bharani's birthday. On this occasion, we have organized a blood camp. So all donors who wish to do some service to the society, so please come forward and
ಮಾತಾಡಿ, ಅದೆಲ್ಲ ಬಿಡಿ.